Hello everyone, welcome back to my YouTube videos. Hello Bengaluru, welcome back to my YouTube channel. So ನಾನೀಗ ನಿಮಗೆ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡೋ ಪೋಹಾ ಎಗ್ ರೈಸ್ನ ತೋರಿಸ್ತಿದ್ದೀನಿ. ಸೊ ಇದರಿಂದ ಏನೇನು ಬೆನಿಫಿಟ್ಸ್ ಅಂತಲೂ ಹೇಳ್ತೀನಿ ನಿಮಗೆ. ಸೊ ಇದಕ್ಕೆ ಬೇಕಾಗಿರೋ ingredients cabbage, onion, carrot and ginger, garlic, tomatoes, chillies and 2 eggs. ಅದನ್ನು ನಾನು ಆಲ್ರೆಡಿ ಒಡ್ಕೊಂಡು ಕಪ್ಪಲ್ಲಿ ಹಾಕಿದ್ದೀನಿ. ಮತ್ತು 1 ಬೌಲ್ ಆಫ್ ಪೋಹನ ತೊಗೊಂಡಿದ್ದೀನಿ. ಸೊ ಈಗ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ಹೇಳ್ತೀನಿ. ಸೊ ಒಂದು ಬಾಣಲಿನ ತೊಗೊಳ್ಳಿ. ಬಾಣಲಿಗೆ ಆಯಿಲು ಮತ್ತು ಸಾಸಿವೆ, ಜೀರಿಗೆ ಎಲ್ಲ ಹಾಕಿ, ನಾನಿಲ್ಲಿ ತುಂಬ ಗೀನ ಯೂಸ್ ಮಾಡಿದ್ದೀನಿ, because oil ತುಂಬ ಕ್ಯಾಲ್ರೀಸ್ ಇರುತ್ತೆ. ಸೊ ಇದು ವೆಯ್ಟ್ ಲಾಸ್ ರೆಸಿಪಿ ಆಗಿರೋದ್ರಿಂದ ನಾನು ನಿಮಗೆ ಸ್ವಲ್ಪ ಜಾಸ್ತಿ ಗೀ ಯೂಸ್ ಮಾಡಿರೋದು ತೋರಿಸ್ತಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಬಾಯ್ಲ್ ಆದಮೇಲೆ ಚಿಲ್ಲೀಸ್, ಜಿಂಜರ್, ಗಾರ್ಲಿಕ್ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಕ್ಯಾಬೇಜ್, ಕ್ಯಾರೆಟ್, ಈರುಳ್ಳಿನ ಎಲ್ಲ ಹಾಕ್ಕೊಂಡು, ಲೈಕ್ ಚಿಲ್ಲೀಸ್ನ ಎಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಫ್ರೈ ಆಗ್ತಾನೆ ಒಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು. ಅದಾದಮೇಲೆ ಲೈಕ್ ನಾನಿಲ್ಲಿ ಬಂದು ಧನಿಯಾ powder, chilli powder and garam ಮಸಾಲಾನ add ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ 2 ಎಗ್ಸ್ ನಾನು ಆಲ್ರೆಡಿ ಒಡೆದಿಟ್ಕೊಂಡಿದ್ನಲ್ವ, ಆ 2 ಎಗ್ಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದಾದಮೇಲೆ ಇದಕ್ಕೆ ಪೋಹಾನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಹೊಡೆದ್ರೆ ಈಸಿ ಆ್ಯಂಡ್ ಸೂಪರ್ಬ್ ಆಗಿರೋ, ಕ್ವಿಕ್ ಆಗಿರೋ ಪೋಹಾ ಎಗ್ ರೈಸ್ ರೆಡಿ ಆಗುತ್ತೆ. ಸೊ ಇದರಿಂದ ಏನೇನಪ್ಪ ಬೆನಿಫಿಟ್ಸ್ ಅಂತ ನೋಡೋದಾದರೆ, ಇದು ಈ ವೆಯ್ಟ್ ಲಾಸ್ಗೆ ತುಂಬ ತುಂಬ ಬೆನಿಫಿಟ್ ಆಗುತ್ತೆ. ಮತ್ತು ಈಗ ಎಲ್ಲರೂ ಅಷ್ಟೇ, ಲೈಕ್ ವೆಯ್ಟ್ ಲಾಸ್ ಮಾಡುವಾಗ ತುಂಬ ಸ್ಪೈಸಿ ಅದು ಇದು ಏನಾದರೂ ತಿನ್ಬೇಕನ್ಸುತ್ತೆ. ಸೊ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಟ್ರೈ ಮಾಡಿ. Thank you.